ಬಂಧುಗಳೇ, ನಾವು ಈ 15 ವರ್ಷದ 17 ವರ್ಷದ ಶ್ರಮ ಪಟ್ಟಿದ್ದೀವಿ. ಅದರ ಪ್ರತಿಫಲ ಈ ಪಾದಯಾತ್ರೆಯ ಹೋರಾಟ, ಪ್ರತಿಭಟನೆ, ಈ ಮೈಸೂರು ಚಳವಳಿ ಚಲೋ ಕಾರ್ಯಕ್ರಮದಲ್ಲಿ ನೀವು ಅದನ್ನು ಪಡ್ಕೊಂಡೆ, ನ್ಯಾಯ ಪಡ್ಕೊಂಡೆ ಕೆಲವು ನಿಮ್ ನಿಮ್ಮ ಜಿಲ್ಲೆಗೆ ಹೋಗ್ಬೇಕು. ಆ ಸಿಹಿ ಸುದ್ದಿ ನೀವು ಹೋಗಂತ ಛಲ ನೀವು ಮಾಡಬೇಕು. ನಿಮ್ಮಲ್ಲಿರುವ ಗಟ್ಟಿತನ, ನೀವು ಎಷ್ಟು ಭದ್ರಾಗಿ ಮುಖಂಡರಿಗೆ ನೀವು ಆಶ್ವಾಸನೆ ಕೊಡ್ತೀರಿ, ಮುಖಂಡರಲ್ಲಿ ಅಷ್ಟು ಚೈತನ್ಯ ಶಕ್ತಿ ಬರ್ಲಿಕ್ಕೆ ಕಾರಣ ಆಗ್ತದ. ನಿಮ್ಮಲ್ಲಿ ಆ ಛಲ ಬೇಕು. ಆ ಛಲ ಇದೆ ಅಂತ ಈ 17-18 ಕಿಲೋಮೀಟರ್ ಜರ್ನಿ ಮಾಡಿದೀವಿ ಪಾದಯಾತ್ರೆ. ಸರ್ಕಾರಕ್ಕೆ ಗೊತ್ತಾಗಿದೆ ಈ ವಿಕಲಚೇತನ VRW MRW ಕಾರ್ಯಕರ್ತರು ಎಷ್ಟು ಗಟ್ಟಿಯಾಗಿದ್ದಾರೆ ಅಂತೇಳಿ ಗೊತ್ತದ. ನಾವು ತಿರುಗಿ ಬಿದ್ರೆ ನಿಮ್ಮ ಸರ್ಕಾರ ಉಳಿಯೋದು ಕಷ್ಟ ಆಗ್ಬಿಡ್ತು. ನಾವು ಇನ್ನು 17 ವರ್ಷದಿಂದನೂ ಸಹನೆ ಇದ್ದಿದ್ದೀವಿ, 17 ವರ್ಷದಿಂದ ತಾಳ್ಮೆ ಕಾಯ್ತಾ ಇದ್ದೀವಿ. ಸರ್ಕಾರ ಇಂದಲ್ಲ ನಾಳೆ ನಮಗ ಭವಿಷ್ಯ ರೂಪಿಸ್ತದ. ಇಂದಲ್ಲ ನಾಳೆ ನಾವು ಬೆಳಕು ಕಾಣ್ತೀವಿ, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ತೀವಿ, ನಮ್ಮ ಬದುಕನ್ನು ರೂಪಿಸ್ಕೊಳ್ತೀವಿ ಅಂತ ಭರೋಸೆ ಮಾಡಿ 17 ವರ್ಷದಿಂದ ಕಾಯ್ದಿದ್ದೀವಿ. ಇನ್ನು ಮುಂದೆ ಕಾಯಲ್ಲ ಸಿಎಂ ಅವರೇ, ಮುಖ್ಯಮಂತ್ರಿ ಸಾಹೇಬ್ರೆ, ನಿಮ್ಮ ಊರಿಗೆ ಬಂದಿದೆ. ಇದು ಓಪನ್ ಚಾಲೆಂಜ್ ನಿಮಗ. ಇದು ಓಪನ್ ಚಾಲೆಂಜ್ ಮಾಡ್ತಾ ಇದೀವಿ ನಾವು. ನಮ್ಮ ತಾಳ್ಮೆ ನೀವು ಪರೀಕ್ಷೆ ಮಾಡಬೇಡಿ. ನಾವು ಮನಸ್ಸು ಮಾಡಿದ್ರೆ ಫ್ರೀಡಂ ಪಾರ್ಕ್ ವಿಧಾನಸಭಾ ಹೋಗ್ಲಿಕ್ಕೆ ಬಿಡ ತಡ ಆಗ್ತಿರ್ಲಿಲ್ಲ. ಅದು ಕಾನೂನು ಚೌಕಟ್ಟನ್ನ ಮೀರಬಾರ್ದು, ಕಾನೂನು ನಮ್ಮ ಕೈಯಲ್ಲಿ ತಗೋಬಾರ್ದು. ನಾವು ಭಾರತೀಯರು, ಭಾರತೀಯ ಸಂವಿಧಾನವನ್ನ, ಭಾರತೀಯ ಕಾನೂನನ್ನ ನಾವು ಗೌರವಿಸ್ತೀವಿ. ನಾವು ವಿಕಲಚೇತನ ಇದ್ರೆ ಕೂಡ ನಾವು ಬೌದ್ಧಿಕವಾಗಿ, ಮಾನಸಿಕವಾಗಿ ಬುದ್ಧಿವಂತರಿದ್ದೀವಿ, ಪ್ರಜ್ಞಾವಂತರಿದ್ದೀವಿ. ನಮ್ಮ ಸಹನೆಯನ್ನ ನೀವು ತಾಳ್ಮೆಯಿಂದ ಪರೀಕ್ಷೆ ಮಾಡಬೇಡ್ರಿ. ನಾವು ಈ ಪಾದಯಾತ್ರೆ ಮೂಲಕ ಸರ್ಕಾರಕ್ಕೆ ಸಂದೇಶ ಕಳಿಸ್ತೀವಿ. ನಾವು ಈ ಮೈಸೂರು ಹೋರಾಟ.